ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಸಂಡೇ ಮನೆ ದೇವಸ್ಥಾನಕ್ಕೆ ಹೋಗಿದ್ರಿ, ಅದನ್ನು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಇದು ಹಿಂದೆ ದಾಬಸ್ಪೇಟೆ ಶಿವಗಂಗೆಯಲ್ಲಿ ಹೊನ್ನಾದೇವಿ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀರಿ. ನಾವು ಮೊನ್ನೆ ನಮ್ಮ ಮನೇಲಿ ಯಜಮಾನರು, ನಾವು, ನಮ್ಮ ಮಗಳು, ದೊಡ್ಡ ಮಗಳು, ಚಿಕ್ಕ ಮಗಳು, ನಮ್ಮ ತಂಗಿ, ನಮ್ಮ ತಮ್ಮನ ಮಗಳು, ಇವರೆಲ್ಲನೂ ಹೋಗ್ತಾಯಿದ್ವಿ ನಾವು ಅವತ್ತು. ನಾವು ಬೆಳಗ್ಗೆ ಇಲ್ಲಿ ಒಂದು 8:30ಗೆ ಬಿಟ್ವಿ ನಾವು. ಅಲ್ಲಿ ಹೋಗೋಕ್ಕೆ 10:30 ಆಯ್ತಿದ್ದು. ಇದೇ ನೋಡಿ ಶಿವಗಂಗೆ ಬೆಟ್ಟ. ಇದು ಶಿವಗಂಗೆ ಬೆಟ್ಟಕ್ಕೆ ಹೋಗ್ತಾ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದಿದ್ದು. ಅಂದರೆ ಇದು ನಮ್ಮ ಯಜಮಾನ್ರ ಮನೆ ಹೆಣ್ಣು ದೇವರು ಅಂತೆ, ಅವರಿಗೆ ಗೊತ್ತಿರಲಿಲ್ಲ. ಅವರ ಅತ್ತೆ ಅವರು ಮೊನ್ನೆ ಸ್ವಲ್ಪ ದಿವಸದಿಂದ ಸಿಕ್ಕಿದಾಗ ನಿಮ್ಮ ಹೆಣ್ಣು ದೇವರು ಈ ಹೊನ್ನಾದೇವಿ ದೇವರು ಅಂತ ಹೇಳಿದ್ರು. ಅದಕ್ಕೆ ನಾವು ಸರಿ ಹೋಗಿ ಮನೆ ದೇವರಲ್ವ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಒಂದು ಸ್ವಲ್ಪ ದಿವಸದಿಂದ ಹೋಗೋಣ ಹೋಗೋಣ ಅಂದ್ಕೊಂಡಿದ್ರಿ. ನೋಡಿ, ಇದೇ ಹೊನ್ನಾದೇವಿ ದೇವಸ್ಥಾನ. ನೋಡಿ, ಆ ಟೈಮ್ ಈ ಕೂಡು ಬಂದಿದೆ. ಇದು ಬೆಟ್ಟ ಇದೆ. ಬೆಟ್ಟದ ಮೇಲೆ ಒಳಕಲ್ಲು ನೀರು, ಅದೇನೋ ಕೈಗೆ ನೀರು ಸಿಗುತ್ತಲ್ವ, ಒಳಕಲ್ಲಲ್ಲಿ ಕೈ ಹಾಕಿದ್ರೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ರಿ. ಮತ್ತು ತುಂಬ ದೂರ ಇತ್ತು, ಏನು ಒಂದು 4-5 ಕಿಲೋಮೀಟ್ರ್ ಬೆಟ್ಟ ಹತ್ತಿದ್ದು ನಾವು. ಸುಮಾರು ಹೋಗಿ ಬರೋಕ್ಕೆ ಸಾಕಾಗ್ಬಿಡ್ತು. ಇದು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು. ಈಗ ಹೊಸ್ದಾಗಿ ಎಲ್ಲ ಕಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಪೇಂಟ್ ಎಲ್ಲ ಮಾಡ್ತಾಯಿದ್ರು, ಮೇಲುಗಡೆ ಎಲ್ಲನೂ ರೆಡಿ ಮಾಡ್ತಾಯಿದ್ರು. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು. ನೋಡಿ, ಇದು ಎಂಟ್ರೆನ್ಸ್, ಇದು ಈಚೆ ಬರೋದಿದ್ದು. ಒಳಗಡೆಯಿಂದ ಆ ಕಡೆ ಒಂದು ಗೇಟ್ ಇದೆ. ಇದು ಹೊಸ್ದಾಗಿ ಕಟ್ಟಿದ್ದಾರಂತೆ, ನನಗೂ ಗೊತ್ತಿಲ್ಲ. ಮೊದಲು ಹಳೇದು ದೇವಸ್ಥಾನ ಇತ್ತಂತೆ, ಈಗ ಕ್ಲೀನಾಗೆಲ್ಲ ಕಲ್ಲಿನಲ್ಲೇ ಮಾಡಿ ಚೆನ್ನಾಗಿ ಕಟ್ಟಿದ್ದಾರೆ. ಆ ಕಡೆಯಿಂದ ಎಂಟ್ರೆನ್ಸ್ ಬರುತ್ತೆ, ಈ ಕಡೆಯಿಂದ ಈಚೆ ಬರೋದು ಬರುತ್ತೆ. ಇದು ತುಂಬ ಚೆನ್ನಾಗಿ ಮಾಡಿದ್ರು ಅಲ್ಲೆಲ್ಲನೂ ಕೆಲಸಗಳು, ಮತ್ತು ಹೊಸ್ದಾಗೆಲ್ಲ ಕಟ್ಟಿರೋದು, ಮತ್ತು ಶಾಪಿಂಗ್ ಅಂಗಡಿಗಳು ಒಂದು ಸೈಡಲ್ಲಿ, ಮತ್ತು ದೇವಸ್ಥಾನನ ಕಲ್ಲಿಂದನೇ ಕಟ್ಟಿದ್ರು ಇವರು, ತುಂಬ ಚೆನ್ನಾಗಿ ಕಟ್ಟಿದ್ರು. ಇದು ನೋಡಿ, ಇದು ದೇವರು ಈಚೆ ಕಡೆಯಿಂದ ಫೋಟೋ ತಗೊಂಡಿರೋದು. ಇದು ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಆದರೂ ನಾನು ಈಚೆ ಕಡೆ ಎಂಟ್ರೆನ್ಸಲ್ಲಿ ಬಂದು ಫೋಟೋ ತಗೊಂಡಿದ್ದೆ. ಫೋಟೋ ತಗೊಳ್ಬೇಕಾದ್ರೆ ಒಬ್ಬೊಬ್ಬರು ಒಬ್ಬೊಬ್ಬರು ಬರ್ತಾಯಿದ್ರು, ಆದ್ರೂ ಸ್ವಲ್ಪ ವೀಡಿಯೋ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಇದು ತುಂಬ ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಸಾಯಂಕಾಲ 5 ಗಂಟೆ ಆಯಿತು. 5 ಗಂಟೆಗೆ ಹೋದ್ಮೇಲೆ ಸ್ವಲ್ಪ ಜನ ಕಮ್ಮಿ ಇದ್ದರು, ಹೋಗಿದ್ರು ನಾವು. ಶಿವಗಂಗೆ ನಾವು 10:30ಗೆ ಹೋಗಿದ್ದು, 3:30 4 ಗಂಟೆ ಆಯ್ತು ಅಲ್ಲೇ. ನೆನ್ನೆ ಬೆಟ್ಟ ಹತ್ತಿ ಇಳಿಯೋದು, ಅಲ್ಲೇ ಮತ್ತೆ ಊಟ ಹಾಕ್ತಿದ್ರು, ಊಟ ಮಾಡಿಕೊಂಡು ಬಂದ್ವಿ. ಇದು ದೇವರೆಲ್ಲ ಅಲ್ಲಿ ಈಚೆ, ಅಂದರೆ ದೇವಸ್ಥಾನ ಒಳಗಡೆ ಒಂದು ಸೈಡಲ್ಲಿ ದೇವ್ರನ್ನೆಲ್ಲನೂ ರೆಡಿ ಮಾಡಿ ನಿಲ್ಲಿಸಿದ್ರು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಆದ್ರೂ ವೀಡಿಯೋ ಮಾಡ್ಕೋಬೇಡಿ ಅಂತ ಹೇಳ್ತಾಯಿದ್ರು. ಆದ್ರೂ ದೇವ್ರುಗಳೆಲ್ಲ ಅಲಂಕಾರ ಮಾಡಿದ್ರಲ್ವ ಈಚೆ ಕಡೆ. ಇದು ಆಷಾಢದಲ್ಲಲ್ವ, ಸ್ವಲ್ಪ ಎಲ್ಲ ಕ್ಲೀನಾಗಿ ಇಕ್ಕಿ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ದೇವ್ರುಗಳೆಲ್ಲನೂ. ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಇದು ತುಮಕೂರಲ್ಲಿ. ಮತ್ತು ಎಲ್ಲ ಹೊಸ್ದಾಗಿ ಕ್ಲೀನಾಗಿತ್ತು, ಸ್ವಲ್ಪ ಚೆನ್ನಾಗಿ ಮಾಡಿದರು. ನೋಡಿ, ಲಕ್ಷ್ಮೀ ದೇವರು ಗರ್ಭಗುಡಿಯಲ್ಲಿರೋದು ಇದು. ಅಂದರೆ ಪೂಜೆ ಇಲ್ಲೇನು ಮಾಡಲ್ಲ. ಆ ಕಡೆಯಿಂದ ಬಂದರೆ ಒಂದು ಸೈಡಲ್ಲಿ ಅಲ್ಲೇ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಅಲ್ಲೇ ಏನು ಬೇಕೆಲ್ಲ ತಗೊಂಡು ಕೊಟ್ಬಿಡ್ತಾರೆ. ಇಲ್ಲೇನು ಬಂದರೂ ಆರತಿ ಮಾಡ್ಕೊಂಡು, ಮಂಗಳಾರತಿ ಮಾಡಿಕೊಂಡು, ತೀರ್ಥ ಸಹ ಕೊಡಲ್ಲ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲೇ ಅದ್ರ ಪಕ್ಕದಲ್ಲೇ ಇತ್ತು. ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಂದರೆ ಸ್ವಲ್ಪ ಕ್ಲೀನಾಗಿ ಎಲ್ಲನೂ ಎಲ್ಲ ಹೊಸ್ದಾಗಿ ಕಟ್ಟಿದಾರಂತೆ, ನನಗೂ ಗೊತ್ತಿಲ್ಲ, ಅಲ್ಲಿರೋರು ಹೇಳ್ತಾಯಿದ್ರು. ಮತ್ತು ನೋಡಿ, ಎಲ್ಲ ಫುಲ್ಲು ಕಲ್ಲಿನಲ್ಲೇ ಮಾಡಿದ್ದಾರೆ, ಗೋಪುರಗಳು ಎಲ್ಲನೂ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ ಇವಾಗ. ಈಚೆ ಕಡೆ ವರಾಂಡ ಕೂಡ ತುಂಬ ದೊಡ್ಡದಾಗೇ ಇತ್ತು. ಅದನ್ನೇ ಎಲ್ಲ ವೀಡಿಯೋ ಮಾಡಿಕೊಂಡು ನೋಡಿಸ್ತಾ ಇದ್ದೀನಿ ನೋಡಿ. ಇವಾಗ ಮೇಲೆಲ್ಲ ಗೋಪುರಗಳು, ಇನ್ನು ಆ ಫ್ರಂಟಲ್ಲಿ ಇನ್ನೂ ರೆಡಿ ಮಾಡ್ತಾನೇ ಇದ್ದರು. ಅದು ಹೋಗಿದ್ನಲ್ವ ಅಂದ್ಬಿಟ್ಟು ಎಲ್ಲ ಒಂದು ವೀಡಿಯೋ ಮಾಡಿಕೊಂಡು ಬಂದ್ರಿ. ಮತ್ತು ಇಲ್ಲಿ ಊಟನೂ ಇತ್ತು. ನಾವು ಸಂಜೆ ಹೋಗೋದು 5 ಗಂಟೆ ಆಗ್ಬಿಟ್ಟಿತ್ತಲ್ವ, ಅದು 4 ಗಂಟೆಗೆ ಕ್ಲೋಸ್ ಆಗಿಬಿಟ್ಟಿತ್ತು. ಸರಿ, ಎಲ್ಲ ಮುಗಿಸ್ಕೊಂಡು 5 ಗಂಟೆ ಇಲ್ಲಿ ದೇವಸ್ಥಾನ, ಗೊರವನಹಳ್ಳಿ ದೇವಸ್ಥಾನಕ್ಕೆ ಬಂದ್ರಿ. 6:30 ಅಷ್ಟರಲ್ಲಿ ಮುಗೀತು. ಆಮೇಲೆ 6:30 ರಿಟರ್ನ್ ಬಂದು ಮನೆಗೆ 9 ಗಂಟೆಗೆ ಬಂದ್ರಿ ನಾವು. ಮತ್ತು ಶಿವಗಂಗೆಯಲ್ಲಿ ಬೆಟ್ಟ ಹತ್ತಬೇಕು, ಒಂದು 5 ಕಿಲೋಮೀಟ್ರು ಬೆಟ್ಟ ಹತ್ತಿದ್ದು. ಆ ಎಡ್ಕಲ್ಲು, ಅದು ಒಳ್ಕಲ್ಲಲ್ಲಿ ನೀರು ಕೈ ಹಾಕಿ ನೀರು ತೆಗಿತಾರಲ್ವ, ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸಾಕಾಗೋಗ್ಬಿಡ್ತು. ಆಮೇಲೆ ಅಲ್ಲಿಂದ ಇಲ್ಲಿಗೆ 40 ಕಿಲೋಮೀಟ್ರ್ ಅನಿಸುತ್ತೆ ಗೊರವನಹಳ್ಳಿಗೆ. ಸರಿ, ಹೋಗಿದ್ರಲ್ವ, ಹಂಗೆ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ರಿ. ಎಲ್ಲ ತುಂಬ ಈಗೆಲ್ಲ ಹೊಸ್ದಾಗಿ ಕಲ್ಲಿನಲ್ಲೇ ಮಾಡಿದ್ದಾರೆ ನೋಡಿ, ಎಲ್ಲನೂ ದೊಡ್ಡದಾಗಿ ಮಾಡಿದ್ದಾರೆ. ಮೊದಲೆಲ್ಲ ಹಳೇ ದೇವಸ್ಥಾನ ಇತ್ತಂತೆ, ಈಗೆಲ್ಲ ಹೊಸ್ದಾಗಿ ಮಾಡಿದ್ದಾರೆ. ಮತ್ತು ಊಟದ ಚೌಟ್ರಿ ಎಲ್ಲನೂ ಮಾಡಿದ್ದಾರೆ. ಮೇಲೆಲ್ಲನೂ ಬೊಂಬೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫ್ರಂಟಲ್ಲಿ ಇನ್ನೂ ಮಾಡ್ತಾನೇ ಇದ್ದರು. ಆದ್ರೂ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ, ಕ್ಲೀನಾಗಿದೆ ದೇವಸ್ಥಾನ ಈಗ. ನಾನು ನನ್ನ ಇದರಲ್ಲಿ ಫಸ್ಟ್ ಟೈಮೇ ಹೋಗಿರೋದು ಗೊರವನಹಳ್ಳಿ ದೇವಸ್ಥಾನಕ್ಕೆ. ಕಲ್ಲುಗಳಲ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಇದು. ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ರಿ ಗಾಡಿಯಲ್ಲಿ, ಹೋಗಿ ಬಂದರು ರಿಟರ್ನ್ ನೈಟು 9 ಗಂಟೆಗೆ. ನೋಡಿ, ಈ ಕಡೆ ಎಲ್ಲನೂ ಅಂಗಡಿಗಳು, ಶಾಪಿಂಗ್ ಮಾಡೋರು ಮಾಡ್ಬೋದು. ಮತ್ತು ತರಕಾರಿಗಳು ಎಲ್ಲನೂ ಇಟ್ಟಿದ್ರು. ನಾವು ಸ್ವಲ್ಪ ತರಕಾರಿಗಳೆಲ್ಲ ಪರ್ಚೇಸ್ ಮಾಡಿಕೊಂಡು ನೋಡಿಕೊಂಡು ಬಂದ್ರಿ. Thank you.